ಸರ್ವರಿಗೂ ಶರಣು ಶರಣಾರ್ಥಿಗಳು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನವುದಯ್ಯ, ನೀನೊಲಿದರೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿಪ್ಪುವು ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಶ್ರೀ ಶಿವಪ್ರಸಾದ್ ಮೇಲುದುರ್ಗಾ ಮಠ ಇವರ ದಾಸೋಹದ ಅಂಗವಾಗಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿ ವಿತರಣೆ ಕಾರ್ಯಕ್ರಮ. ಇದು 26ನೇ ಶಾಲೆ ಮಕ್ಕಳೇ, 26ನೇ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೋಗಾದಿ, ಮೈಸೂರು ತಾಲೂಕು. ಈ ಕಾರ್ಯಕ್ರಮವನ್ನ ಈ ಶಾಲೆಯಲ್ಲಿ ನಾವು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದಂತಹ ಮರಿಮಲ್ಲಪ್ಪ ವಿದ್ಯಾಸಂಸ್ಥೆಯ ಶೈಕ್ಷಣಿಕ ಅಧಿಕಾರಿಗಳಾದಂತಹ ಶ್ರೀಮತಿ ಮಂಗಳ ಮುದುಮಾದಪ್ಪ ಮೇಡಮ್ ರವರೇ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಶಿವಲಿಂಗ ಸ್ವಾಮಿರವರೇ, ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ ಕಾಂತರಾಜುರವರೇ, ಶರಣು ವಿಶ್ವವಚನ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾದಂತಹ ಶ್ರೀಯುತ ವಿ ಲಿಂಗಣ್ಣರವರೇ, ಹಾಗೆ ನಿಮ್ಮ ಶಿಕ್ಷಕರಾದಂತಹ ರಮೇಶ್ ರವರು ನಮಗೆ ಬಹಳ ವರ್ಷದಿಂದ ಪರಿಚಿತರು. ಅವರನ್ನ ತುಂಬಾ ವರ್ಷದಿಂದ, ಅಂದ್ರೆ ಒಂದು 20 ವರ್ಷದಿಂದ ನಮಗೆ ಪರಿಚಿತರಾದಂತಹ ಶಿಕ್ಷಕರು, ಒಳ್ಳೆಯ ಶಿಕ್ಷಕರು ರಮೇಶ್ ಸರ್. ಹಾಗೆ ಈ ಶಾಲೆಯ ಶಿಕ್ಷಕರಾದಂತಹ ಸೌಮ್ಯ ಮೇಡಮ್ ರವರೇ, ಸುನೀತಾರವರೇ, ಸವಿತಾರವರೇ, ಹಾಗೆ ನೆಚ್ಚಿನ ವಿದ್ಯಾರ್ಥಿಗಳು ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಚಪ್ಪಾಳೆ ತಟ್ಟೋದಕ್ಕಿಂತ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿ ನೋಡೋಣ. ಯಾರೇ ಹಿರಿಯರನ್ನ ನೋಡಿದ್ರು ಕೂಡ ಅವರನ್ನ ಗೌರವಿಸೋದಕ್ಕೆ ನೀವು ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿದ್ರೆ ಬಹಳ ಸಂತೋಷ ಪಡ್ತಾರೆ. ನೀವು ನಗೋದ್ರ ಜೊತೆ ಅವರು ಕೂಡ ನಗುಮುಖದಿಂದ ನಿಮ್ಮನ್ನ ಮಾತನಾಡಿಸ್ತಾರೆ. ಯಾಕಂದ್ರೆ ಆ ಒಂದು ಪದದ ಅರ್ಥ ಬಹಳ ಅರ್ಥಪೂರ್ಣವಾಗಿರುತ್ತೆ, ಬಹಳ ಗೌರವವಾಗಿರುತ್ತೆ. ಅದಕ್ಕೆ ಶರಣು ಶರಣಾರ್ಥಿ ಅನ್ನೋ ಪದವನ್ನ ಹೆಚ್ಚಾಗಿ ಬಳಸಿದವರು ಯಾವಾಗ ಅಂದ್ರೆ 12ನೇ ಶತಮಾನದ ವಚನಕಾರರು. ಆಗ್ಲೇ ಇಲ್ಲೊಂದು ಚಿಕ್ಕ ಮಗು ಹೇಳ್ತಿತ್ತು, ಬಸವಣ್ಣ ಅಂದಷ್ಟೇ ಹಸು ಅಲ್ವಾ ಅಂತೇನೋ ಹೇಳ್ತಿತ್ತು, ಹಸುನು ಎತ್ತು ಅಂತ ಹೇಳ್ತಿತ್ತು. ಮಕ್ಕಳೇ, ಬಸವಣ್ಣ ಅಂದ್ರೆ ಹಸು ಎತ್ತು ಅಲ್ಲ, ಬಸವಣ್ಣ ಅಂದ್ರೆ ಇವರು ವಿಶ್ವಗುರು. ಈಗ ನಮ್ಮ ಸರ್ಕಾರ ಏನಂತ ಘೋಷಿಸಿದೆ? ಕರ್ನಾಟಕದ ಸಾಂಸ್ಕೃತಿಕ ನಾಯಕರು ಯಾರು? ವಿಶ್ವಗುರು ಬಸವಣ್ಣನವರು. ಇವರು ಬಸವಣ್ಣ. ಆ ಹುಡುಗ ಯಾವಾಗ ಹೇಳ್ತಿದ್ದೆ ನೋಡಪ್ಪ, ಹಸು ಎತ್ತು ಅಲ್ಲ ಬಸವಣ್ಣ, ಇದು ಆ ಬಸವ ಬೇರೆ, ಸರಿನಾ? ಬಸವಣ್ಣವ್ರು ಯಾರು? ಫೋಟೋದಲ್ಲಿ ಕಾಣಿಸ್ತಿದಾರಲ್ಲ, ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ಹಾ, ಇಲ್ಲೇ ಇದೆಯಲ್ಲ, ಬ್ಯಾನರ್ ಅಲ್ಲೇ ಇದೆಯಲ್ಲ, ಇವರು ಬಸವಣ್ಣನವರು. ಮೊದ್ಲೆಲ್ಲ ಹಿಂದಿನ ಕಾಲದಲ್ಲಿ ಬಸವಣ್ಣ ಅಂತಂದ್ರೆ ಯಾರೂ ಗೊತ್ತಿರ್ಲಿಲ್ಲ ಅಲ್ವಾ? 12ನೇ ಶತಮಾನದಲ್ಲಿ ಇದ್ದವರು ಬಸವಣ್ಣ. ಆಮೇಲೆ ಆಮೇಲೆ ಅವ್ರ ಬಗ್ಗೆ ಗೊತ್ತಿರ್ಲಿಲ್ಲ, ಆಮೇಲೆ ಕಾರ್ಯರೂಪಕ್ಕೆ ಬಂದ್ರು ಅವರು. ಬಸವಣ್ಣನವರನ್ನ ನಮಗೆ ಬಹಳ ಚೆನ್ನಾಗಿ ತಿಳಿಸ್ಕೊಡೋದಕ್ಕೆ ಅವರ ವಚನಗಳು ನಮಗೆ ಬಹಳ ಮುಖ್ಯ ಆಯ್ತು ಅಲ್ವಾ? ಫ.ಗು. ಅಳಕಟ್ಟಿ ಅಂತ ಅವರನ್ನ ವಚನ ಪಿತಾಮಹ ಅಂತ ಕರಿತೀವಿ. ಯಾಕೆ ಅಂದ್ರೆ ಅವ್ರು ಏನ್ ಮಾಡಿದ್ರು, ಈ ವಚನಗಳೇನಿತ್ತು ಅಂತಂದ್ರೆ, ಓದಿದ್ರು ಈಗ್ಲಾಗ್ಲೇ ನಾನೊಂದು ವಚನ ಹೇಳಿದೆ ಅಲ್ವಾ, ನೀನೊಲಿದರೆ ಕೊರಡು ಕೊನರುವುದಯ್ಯ ಅಂತ. ಈ ವಚನಗಳೆಲ್ಲ ಈ ರೀತಿ ಪುಸ್ತಕದಲ್ಲಿರ್ಲಿಲ್ಲ, ಈ ರೀತಿ ಪುಸ್ತಕದಲ್ಲಿರ್ಲಿಲ್ಲ, ತಾಳೆಗರಿಯಲ್ಲಿತ್ತು. ತಾಳೆಗರಿ ನೋಡಿದೀರಾ ಯಾರಾದ್ರೂ? ನೋಡಿದೀರಾ? ಇಲ್ಲೇ ನೋಡಿ, ಇಲ್ಲಿ ನೋಡಿ, ಇದೇ ತಾಳೆಗರಿ. ಇಲ್ಲಿ ಚಿತ್ರದಲ್ಲಿ ಈ ಪುಸ್ತಕದಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ತಾಳೆಗರಿ. ಈ ರೀತಿ ತಾಳೆಗರಿಯಲ್ಲಿದ್ದಂತಹ ವಚನಗಳನ್ನ ಪುಸ್ತಕದಲ್ಲಿ ಪ್ರಿಂಟ್ ಮಾಡಿಸಿದವ್ರು ಯಾರು? ಫ.ಗು ಅಳಕಟ್ಟಿರವರು. ಅವರನ್ನ ವಚನ ಪಿತಾಮಹ ಅಂತ ಕರಿತೀವಿ ಅಲ್ವಾ? ಇವ್ರನ್ನೇನಂತ ಕರಿತೀವಿ? ವಚನ ಪಿತಾಮಹ ಅಂತ ಕರಿತೀವಿ. ಇವತ್ತು ನಾವು ನನಗೊಂದು ಅಲ್ಲಮ ಪ್ರಭುದೇವರ ವಚನ ನೆನಪಿಗೆ ಬರುತ್ತೆ. ಎತ್ತಣ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೆಯು ಎತ್ತಣಿಂದೆತ್ತ ಸಂಬಂಧವಯ್ಯ. ಈ ಕೊನೆಯಲ್ಲಿರೋ ಹುಡುಗ ಹೇಳ್ಬೇಕು, ನಾನು ಯಾರ ವಚನ ಹೇಳಿದೆ, ಯಾವ ವಚನಕಾರರ ವಚನ ಹೇಳಿದೆ ಅಂತ. ಯಾರ ವಚನಕಾರರದ್ದು ಹೇಳಿದೆ? ನೀ ಹೇಳಿದ್ರೆ ಈಗ ನಿನ್ಗೊಂದು ಬುಕ್ ಪ್ರೈಸ್ ಕೊಡ್ತೀನಿ, ನಿನಗೆ ಕೇಳ್ಕೊಡ್ತೀನಿ ಒಂದು ಬುಕ್ ಪ್ರೈಸ್ನ. ಈಗ ನಾನೊಂದು ವಚನ ಹೇಳಿದೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಯಾರ ವಚನ ಇದು? ನನಗೆ ಆ ಹುಡುಗನೇ ಹೇಳ್ಬೇಕು, ಯಾಕಂದ್ರೆ ನಮ್ಗೆ ಆಟ ಆಡ್ತಿದ್ದ ಅಲ್ವಾ? ಹೇಳ್ಬೇಕೀಗ ಯಾರ ವಚನ ಇದು? ಬಸವಣ್ಣ ಅಲ್ಲ, ಗುಹೇಶ್ವರ. ಗುಹೇಶ್ವರ ಅಂತ ಅಂಕಿತ ನಾಮ ಯಾರ್ದು ಬರುತ್ತೆ? ಹೇಳು ಪುಟ್ಟ, ಹೇಳಪ್ಪ. ಅಲ್ಲಮ ಪ್ರಭು ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ. ನೋಡಿ, ಬಹಳ ಚೆನ್ನಾಗಿ ಕೇಳಿಸ್ಕೊಂಡಿದ್ಕೆ ಇವತ್ತು ಗಿಫ್ಟ್ ಆಗಿ, ನಿನ್ನ ಹೆಸರೇನಪ್ಪ? ದಾನಮ್ಮನಿಗೆ ಇವತ್ತು ನಾನು ಗಿಫ್ಟ್ ಆಗಿ ನನ್ನ 9ನೇ ಕೃತಿಯಾದಂತಹ ಬಸವಣ್ಣ ಮತ್ತು ಅಕ್ಕಮಾದೇವಿಯ ವಚನಗಳ ಕೃತಿಯನ್ನ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ.
ಬಹಳ ಸಂತೋಷ ಆಯ್ತು ಮಕ್ಕಳೇ. ಅಂದ್ರೆ ಯಾಕೆ ಈ ವಚನನ ಹೇಳಿದೆ ಅಂದ್ರೆ, 12ನೇ ಶತಮಾನದಲ್ಲಿ ಇದ್ದಂತಹ ವಚನಗಳನ್ನ ನಾವು ಇವತ್ತು 21ನೇ ಶತಮಾನದಲ್ಲೂ ಕೂಡ ನಾವು ಓದ್ತಾ ಇದ್ದೀವಿ, ಅದನ್ನೆಲ್ಲ ತಿಳ್ಕೊಳ್ತಾ ಇದ್ದೀವಿ ಅಂತಂದ್ರೆ ನಾವು ಎಷ್ಟು ಧನ್ಯರು ಅಂತ ನಾವು ತಿಳ್ಕೊಳ್ಬೇಕು. ಅವರು ಅವತ್ತು ವಚನಗಳನ್ನ ಬರೆದಿದ್ದಕ್ಕೆ ಇವತ್ತು ಪುಸ್ತಕದಲ್ಲಿ ನಾವು ವಚನಗಳನ್ನ ಓದ್ತಾ ಇದ್ದೀವಿ ಅಲ್ವಾ? ವಚನಗಳನ್ನೇನೋ ಓದ್ತಿದೀವಿ. ವಚನ ಅಂದ್ರೆ ಏನು? ವಚನ ಅಂದ್ರೆ ಏನು? ವಚನ ಅಂದ್ರೆ ಮಾತು, ಮಾತು ಕೊಡೋದು, ಪ್ರಮಾಣ ಮಾಡೋದು. ನಾನು ಒಂದ್ಸತಿ ಇವಾಗ ನಾನು ಏನಾದ್ರು ವಚನ ಕೊಡ್ತಿದ್ದೀನಿ, ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಅದನ್ನ ನನ್ನ ಉಸಿರಿರೋವರೆಗೂ ನಾನು ಅದನ್ನ ನಡ್ಕೊಳ್ತೀನಿ, ಆ ರೀತಿ ನಡೆಸ್ತೀನಿ, ಆ ವಚನವನ್ನ ನಾನು ತಪ್ಪೋದಿಲ್ಲ, ನಾನು ಏನ್ ಮಾತು ಕೊಟ್ಟಿರ್ತೀನಿ ಆ ಮಾತಿಗೆ ನಾನು ತಪ್ಪೋದಿಲ್ಲ ಅನ್ನೋದೇ ವಚನ ಅಲ್ವಾ? ವಚನದಲ್ಲಿ ಸಾಕಷ್ಟು ಮೌಲ್ಯಗಳಿವೆ. ಈಗ ನಾವಿವತ್ತು ಒಬ್ಬ ಮಹಾನ್ ವ್ಯಕ್ತಿಗಳು ಅಂತಾನೆ ಹೇಳೋಣ. ಯಾಕಂದ್ರೆ ಇವರು ಇವತ್ತು ಮೇಡಮ್ ಸರ್, ಕಾಂತರಾಜು ಸರ್ ಹೇಳಿದ್ರು, ನಮ್ಮ ಮೇಡಮ್ ಮಂಜುಳಾ ಮೇಡಮ್ ಅಂತ. ಅವರ ಯಜಮಾನ್ರ ಹೆಸರು ಶಿವಪ್ರಸಾದ್ ಮೇಲುದುರ್ಗ ಮಠ ಅಂತ. ಸರ್ ಅವರು ಚಿತ್ರದುರ್ಗದವರು, ಮೇಡಮ್ ಅವರು ದಾವಣಗೆರೆಯವರು. ಅವರಿಬ್ರು ನಮ್ಮ ಫೌಂಡೇಶನ್ನ ಮಾರ್ಗದರ್ಶಕರು. ಮೇಡಮ್ ಅವರು ನಮ್ಮ ಕೇಂದ್ರೀಯ ಸಂಚಾಲಕರಾಗಿದ್ದಾರೆ. ಅವರು TCH ಕಾಲೇಜಿನ ಪ್ರಿನ್ಸಿಪಲ್ ಕೂಡ ಆಗಿದ್ರಂತೆ. ಹೀಗೆ ಅವರು ತುಂಬಾ ಶಿಕ್ಷಕರಾಗಿ ದೊಡ್ಡ ದೊಡ್ಡ ಒಂದೊಂದು ಹಂತದಿಂದ ಅವರು TCH ಕಾಲೇಜ್ವರೆಗೂ ಹೋಗಿ ಎಷ್ಟೋ ಜನ, ಒಂದು ಸಾವಿರಾರು ಜನ ಮಕ್ಕಳಿಗೆ ಅವರು ವಿದ್ಯೆಯನ್ನ ಕೊಟ್ಟು, ಬರೀ ವಿದ್ಯೆಯನ್ನ ಕೊಟ್ಟಿಲ್ಲ, ಶಿಕ್ಷಣನ ಎಲ್ಲರಿಗೂ ಕೊಡ್ಬೋದು, ಆದ್ರೆ ಒಳ್ಳೆಯ ಸಂಸ್ಕಾರವನ್ನ ಕೊಡೋದಿದೆಯಲ್ಲ ಅದು ಬಹಳ ಮುಖ್ಯ. ಮಂಜುಳಾ ಮೇಡಮ್ ರವರು ಹಾಗೂ ಶಿವಪ್ರಸಾದ್ ಸರ್ ಅವರು ಇಬ್ರು ಹೇಗಿದ್ರು ಅವರ ದಾಂಪತ್ಯ ಜೀವನ ಅಂತ ಹೇಳೋದಕ್ಕೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದಳು ವಿಷ ಬೆರೆತಂತೆ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯ ಅನ್ನೋ ವಚನಕಾರರು ಹೇಳ್ತಾರೆ. ಅಂದ್ರೆ ದಂಪತಿಗಳು ಗಂಡ ಹೆಂಡತಿ ಒಳ್ಳೆ ಕೆಲಸ ಮಾಡ್ಕೊಂಡು ಒಂದೇ ರೀತಿಯಲ್ಲಿ ಚೆನ್ನಾಗಿದ್ರೆ ಹೇಗಿರುತ್ತೆ ಅವ್ರ ಜೀವನ? ಸ್ವರ್ಗವಾಗಿರತ್ತೆ ಅಲ್ವಾ? ಇಬ್ರು ಜಗಳ ಆಡ್ತಿದ್ರೆ ನೋಡೋದಕ್ಕೆ ಚಂದನ ಚೆನ್ನಾಗಿರಲ್ಲ ಅಲ್ವಾ? ಇಬ್ರು ಅನ್ಯೋನ್ಯವಾಗಿ ಬಾಳ್ತಿರ್ಬೇಕು. ಹಾಗೆ ನಮ್ಮ ಮಂಜುಳಾ ಮೇಡಮ್ ಮತ್ತು ಶಿವಪ್ರಸಾದ್ ಸರ್ ಮೇಲುದುರ್ಗ ಮಠದವರು, ಅವರಿಬ್ರು ಅನ್ಯೋನ್ಯ ದಂಪತಿಯಾಗಿ ಒಳ್ಳೆಯ ಕೆಲಸಗಳನ್ನ ಮಾಡ್ತಿದ್ರು, ಸಾಕಷ್ಟು ಸಮಾಜ ಸೇವೆಯನ್ನ ಮಾಡ್ತಿದ್ರು. ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಹೇಗ್ ಸಹಾಯ ಮಾಡಿದ್ದಾರೆ? ನಿಮ್ಮಂತಹ ಸಾವಿರಾರು ಜನ ಮಕ್ಕಳಿಗೆ ಪ್ರತಿಯೊಂದು ಸರ್ಕಾರಿ ಶಾಲೆಗೆ ಹೋಗಿ ಅವರಿಗೆ ಬಿಳಿ ಸಮವಸ್ತ್ರವನ್ನ ಕೊಟ್ಟಿದ್ದಾರೆ. ಬಿಳಿ ಸಮವಸ್ತ್ರ, ವೈಟ್ ಯೂನಿಫಾರ್ಮ್ ಅನ್ನ ಎಷ್ಟೋ ಜನ ಮಕ್ಕಳಿಗೆ ವಿತರಿಸಿದ್ದಾರೆ. ಎಷ್ಟೋ ಶಾಲೆಗಳಿಗೆ ಹೋಗಿ ನೋಟ್ಬುಕ್, ಲೇಖನ ಸಾಮಗ್ರಿಗಳನ್ನ ಕೊಡಿಸಿದ್ದಾರೆ. ಕೆಲವು ಸ್ಕೂಲ್ಗಳಿಗೆ ಬ್ಯಾಗ್ ಅನ್ನ ಕೊಡಿಸಿದ್ದಾರೆ. ಹೀಗೆ ಸಾಕಷ್ಟು ಸಮಾಜ ಸೇವೆಯನ್ನ ಮಾಡಿದ್ದಾರೆ. ಅಂದ್ರೆ ಅವ್ರಿಗೆ ಇಬ್ರು ಮಕ್ಕಳು, ಅವರಿಗೆ ಒಬ್ಬ ಮಗ ಇಂಜಿನಿಯರು, ಒಬ್ಬ ಮಗ ಡಾಕ್ಟರ್. ಅವರು ಶಿಕ್ಷಣವನ್ನ ಪಡಿಬೇಕಾದ್ರೆ ಮತ್ತೆ ಅವರೊಂದು ಕೆಲ್ಸಕ್ಕೆ ಸೇರ್ಬೇಕಾದ್ರೆ ಅವರು ತುಂಬಾ ಶ್ರೀಮಂತರಾಗಿರ್ಲಿಲ್ಲ, ಅವರು ಕೂಡ ಬಡತನದಿಂದಾನೇ ಬಂದಿದ್ದು. ಆದ್ರೂ ಕೂಡ ಚೆನ್ನಾಗಿ ಓದಿ ಅವರು ಒಂದು ಒಳ್ಳೆಯ ಕೆಲಸವನ್ನ ಸಂಪಾದನೆ ಮಾಡಿ, ಹಾಗೆ ನನ್ನ ಮಕ್ಕಳು ಕೂಡ ಒಳ್ಳೆಯ ಕೆಲಸದಲ್ಲಿ ಇರಬೇಕು ಅಂತ ಹೇಳಿ ಒಬ್ಬ ಮಗನನ್ನ ಇಂಜಿನಿಯರ್ ಮಾಡಿದ್ದಾರೆ. ಅವರು ಯುರೋಪ್ ಕಂಟ್ರಿಯಲ್ಲಿದ್ದಾರೆ. ಇನ್ನೊಬ್ಬ ಮಗ ಮಂಗಳೂರಿನಲ್ಲಿ ಅವರು ಪ್ರಖ್ಯಾತ ವೈದ್ಯರಾಗಿದ್ದಾರೆ. ಅವರ ಶ್ರೀಮತಿಯವರು ಕೂಡ ವೈದ್ಯರಾಗಿದ್ದಾರೆ. ನೋಡಿ, ಬರೀ ಅವರು ತಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಮಾತ್ರ ಒಳ್ಳೆಯ ಶಿಕ್ಷಣ ಸಂಸ್ಕಾರವನ್ನ ಕೊಟ್ಟಿಲ್ಲ, ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನ ಸಂಸ್ಕಾರವನ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಶಿವಪ್ರಸಾದ್ ಮೇಲುದುರ್ಗಾ ಮಠ ಸರ್ ಅವರ ಆರೋಗ್ಯ ಬಹಳ ಹದಗೆಟ್ಟಿದೆ, ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ನಾನು ಇಲ್ಲೇ ಆ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ತಿದ್ದೀನಿ, ಅವರಿಗೆ ಬೇಗ ಚೇತರಿಸ್ಕೊಂಡು ಅವರು ವಾಪಸ್ ಮನೆಗೆ ಬರಬೇಕು, ನಮ್ಮ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಅವರು ತೊಡಗಿಸ್ಕೊಳ್ಬೇಕು ಅಂತ ಈ ಮೂಲಕ ನಾವು 2 ನಿಮಿಷ ದೇವರಲ್ಲಿ ಪ್ರಾರ್ಥಿಸೋಣವಾ? ಆ ಶಿವಪ್ರಸಾದ್ ಸರ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಯಾಕಂದ್ರೆ ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ, ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಈಗೆಲ್ಲ ನೀವೆಲ್ಲ ಪುಟ್ಟ ಮಕ್ಕಳಲ್ವಾ, ನೀವು ದೊಡ್ಡವರಾಗ್ತೀರಿ ಅಲ್ವಾ? ದೊಡ್ಡವರಾಗ್ತೀರಿ ಅಲ್ವಾ? ದೊಡ್ಡವರಾದಾಗ ನೀವೇನ್ ಮಾಡ್ಬೇಕು ಅಂದ್ರೆ, ಇವತ್ ನಾವಿಲ್ಲಿ ಕೂತಿದೀವಲ್ವಾ, ಈ ಸ್ಥಾನದಲ್ಲಿ ನೀವು ಬಂದು ಕೂತ್ಕೊಳ್ಬೇಕು. ನೀವು ಬಂದು ಕೂತ್ಕೊಂಡು ನೀವು ಒಳ್ಳೆ ಕೆಲಸ ಸಂಪಾದನೆ ಮಾಡಿರ್ತೀರಿ. ಒಬ್ರು ಶಿಕ್ಷಕರಾಗ್ಬೋದು, ಒಬ್ರು ವೈದ್ಯರಾಗ್ಬೋದು, ಒಬ್ರು ವಕೀಲರಾಗ್ಬೋದು, ಒಬ್ರು ವಿಜ್ಞಾನಿ ಆಗ್ಬೋದು ಅಲ್ವಾ? ಹೀಗೆ ಒಳ್ಳೆ ಒಳ್ಳೆಯ ಹುದ್ದೆಗಳನ್ನ ನೀವು ಅಲಂಕರಿಸಿ ಏನ್ ಮಾಡ್ಬೇಕು, ನಿಮ್ ಕೈಲಾದ ಸಹಾಯವನ್ನ ನೀವು ಮಾಡಬೇಕು. ಎಷ್ಟು ಜನ ನೀವು ದೊಡ್ಡವರಾದ ಮೇಲೆ ಒಳ್ಳೆ ಕೆಲಸವನ್ನ ಸಂಪಾದನೆ ಮಾಡಿದ್ಮೇಲೆ ಈ ರೀತಿ ಸರ್ಕಾರಿ ಶಾಲೆಗಳಿಗೆ ಹೋಗಿ ನಿಮ್ ಕೈಲಾದ ಸಹಾಯವನ್ನ ಎಷ್ಟು ಜನ ಮಕ್ಕಳು ಮಾಡ್ತೀರಿ? ಕೈ ಎತ್ತಿ ನೋಡೋಣ. ಬಹಳ ಸಂತೋಷ ಆಗ್ತಾ ಇದೆ ನೋಡಿ, ಇಷ್ಟು ಜನ ನೀವೆಲ್ಲ ಮಾಡ್ತೀರಿ ಅಂತ ಹೇಳ್ತಿದ್ದೀರಲ್ಲ, ಬಹಳ ಸಂತೋಷ ಆಗ್ತಾ ಇದೆ. ನಾನು ಒಂದು ದಿವಸ ನಿಮ್ಮೆಲ್ಲರ ಹತ್ರ ಬಂದು ಆಟೋಗ್ರಾಫ್ ತಗೊಳ್ಬೇಕು. Success is when your signature changes to autograph ಅಂತ APJ Abdul Kalam ರವರು ಹೇಳ್ತಾರೆ. ಯಾರು APJ Abdul Kalam ಅವರು? ವಿಜ್ಞಾನಿಗಳು. ಬರೀ ವಿಜ್ಞಾನಿನ? ನಮ್ಮ ಭಾರತದ ರಾಷ್ಟ್ರಪತಿ ಆಗಿದ್ದವರು ಯಾರು? APJ Abdul Kalam ರವರು. ಅವ್ರು ಹೇಳ್ತಾರೆ, success is when your signature changes to autograph ಅಂತ ಹೇಳ್ತಾರೆ. ನಾನು ಮಾಮೂಲಿ ಸೈನ್ ಮಾಡ್ತೀನಿ ಅಂದ್ರೆ ಅದಕ್ಕೆ ಅಷ್ಟ್ ಇರುತ್ತೆ ವ್ಯಾಲ್ಯೂ, ಆದ್ರೆ ಅದಕ್ಕಿಂತ ವ್ಯಾಲ್ಯೂ ಯಾವಾಗಿರುತ್ತೆ? ನೀನು ಆಟೋಗ್ರಾಫ್ ಹಾಕ್ಬೇಕು ಅಂದ್ರೆ ಇನ್ನೂ ಒಳ್ಳೆಯ ಹೆಸರನ್ನು ನೀನು ಸಂಪಾದನೆ ಮಾಡಿರ್ಬೇಕು. ಆಗ ನಿನ್ನ ಹತ್ರ ಎಲ್ಲರೂ ಬಂದು ಆಟೋಗ್ರಾಫ್ ಅನ್ನ ಕೇಳ್ತಾರೆ. ಆಗ ನಿನ್ನನ್ನ ನೀನು ಸಾಧನೆ ಮಾಡಿದೀಯಾ ಅಂತ ಹೇಳ್ಬೋದು. ಹಾಗಾದ್ರೆ ನಿಮ್ಗೆ ಒಂದು ಕತೆ ಹೇಳ, ಸಾಧನೆ ಕತೆ ಕೇಳಿಸ್ಕೊಳ್ತೀರಾ? ತುಂಬಾ ಚೆನ್ನಾಗಿದೆ ಕತೆ.
ಒಬ್ಬ ವಾಲಿಬಾಲ್ ಆಟಗಾರ್ತಿ, ವಾಲಿಬಾಲ್ ಗೊತ್ತಲ್ವಾ ನಿಮ್ಗೆ? ಸ್ಪೋರ್ಟ್ಸ್ ಅಲ್ಲಿ ಆಡ್ತೀರಲ್ವಾ ವಾಲಿಬಾಲ್ ಗೊತ್ತಲ್ವಾ? ಆ ವಾಲಿಬಾಲ್ ಚೆನ್ನಾಗಿ ಆಡ್ತಿರುವಂತ ಒಬ್ಬ ಆಟಗಾರ್ತಿ ಒಮ್ಮೆ ಇದೇ ರೀತಿ ರೈಲ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾಳೆ. ರೈಲ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ದುಷ್ಕರ್ಮಿಗಳು ಅವಳನ್ನ ಬಂದು ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಅವರನ್ನ ತಪ್ಪಿಸ್ಕೊಂಡು ಅಲ್ಲಿಂದ ಇದ್ ಮಾಡಿದಾಗ ಅವಳನ್ನ ಏನ್ ಮಾಡ್ತಾರೆ, ರೈಲ್ನಿಂದ ದೂಕ್ ಬಿಡ್ತಾರೆ. ರೈಲ್ನಿಂದ ನೂಕ್ ಬಿಟ್ಟಾಗ ಏನಾಗುತ್ತೆ, ಅವಳು ಆ ರೈಲ್ನ ಅಳಿ ಮೇಲೆ ಬಿದ್ದ್ಬಿಡ್ತಾಳೆ. ಆ ಬಿದ್ದಾಗ ಏನಾಗತ್ತೆ, ಅನ್ಕಾನ್ಶಿಯಸ್ ಆಗ್ಬಿಡ್ತಾಳೆ, ಅವಳಿಗೆ ಜ್ಞಾನ ತಪ್ಪೋಗ್ಬಿಡತ್ತೆ. ಅವಳ ಕಾಲಿನ ಮೇಲೆ 48 ರೈಲುಗಳು ಹರಿದು ಹೋಗುತ್ತೆ. ಎಷ್ಟು? 48 ರೈಲುಗಳು ಅಂದ್ರೆ ಅವಳ ಕಾಲು ಹೇಗಾಗಿರ್ಬೇಕು ಯೋಚನೆ ಮಾಡಿ ಅಲ್ವಾ? ನಮ್ ಕೈಲಿ ತಡಿಯಕ್ಕಾಗತ್ತಾ? ತಡಿಯಕ್ಕಾಗತ್ತಾ? ಆಗಲ್ಲ, ನೋವು ತಡಿಯಕ್ಕಾಗಲ್ಲ. ಏನಾಗಿರುತ್ತೆ, ಎಲ್ಲ ಪುಡಿ ಪುಡಿ ಆಗ್ಬಿಟ್ಟಿರುತ್ತೆ. ಆದ್ರೆ ಬಹುಶಃ ಅವಳು ಅಷ್ಟು ನೋವನ್ನ ಅನುಭವಿಸಿದ್ರು ಕೂಡ ಅವಳು ಬದುಕು ಬರ್ತಾಳೆ. ಅಂದ್ರೆ ಛಲಗಾರ್ತಿ ಅವಳು. ಯಾರು ಆಕೆ? ಛಲಗಾರ್ತಿ, ಬದುಕು ಬರ್ತಾಳೆ, ಬದುಕು ಬರ್ತಾಳೆ. ಒಂದು ಕಾಲು ಏನು ಕಟ್ಟಾಗೋಗ್ಬಿಡುತ್ತೆ. ಹೇಳ್ತಾರೆ ಡಾಕ್ಟರ್, ಎಲ್ಲ ಪುಡಿ ಪುಡಿ ಆಗ್ಬಿಟ್ಟಿದ್ಯಮ್ಮ, ಕಾಲನ್ನ ತೆಗಿಲೇಬೇಕು, ಕಾಲು ಕಟ್ ಮಾಡ್ತೀವಿ ಅಂತ ಕಾಲು ಕಟ್ ಮಾಡ್ತಾರೆ. ಈಗ ಅವಳಿಗಿರೋದು ಎಷ್ಟು ಕಾಲು? ಎರಡು ಕಾಲಲ್ಲಿ ಈಗ ಒಂದೇ ಕಾಲಿರೋದು. ಈಗ ಒಂದು ಕಾಲಿದ್ದಾಗ ಅವಳು ಏನ್ ಮಾಡ್ಬೇಕು? ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಹಳ್ಕೊಂಡು, ಆಗೋಯ್ತು ನನ್ನ ಜೀವನ ಮುಗ್ದೋಯ್ತು, ನನ್ನ ಬದುಕು ಮುಗ್ದೋಯ್ತು, ಇನ್ನೇನು ಅಂತ ಅವಳು ಆತ್ಮಹತ್ಯೆ ಮಾಡ್ಕೋಬೇಕಾ? ಇಲ್ಲ. ಅವಳು ಛಲಗಾರ್ತಿ ಅಂತ ನಾನು ಮೊದ್ಲೇ ಹೇಳಿದೆ. ಅವಳು ಹೇಳಿ ಅಲ್ಲ, ಅವಳು ಛಲಗಾರ್ತಿ. ಅದಕ್ಕೆ ಅವಳು ಇನ್ನೂ ಬದುಕಿ ಬಂದಿರೋದು. 48 ರೈಲುಗಳು ಅವಳು ಕಾಲ್ ಮೇಲೆ ಹರಿದು ಹೋದ್ರು ಕೂಡ ಅವಳು ಇನ್ನೂ ಬದುಕಿದಾಳೆ ಅಂದ್ರೆ ಅವಳು ಛಲಗಾರ್ತಿ ಅಂತಾನೆ ಹೇಳ್ಬೋದು. ಅಂದ್ರೆ ದೇವರು ಅವಳಿಂದ ಏನೋ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ಇನ್ನೂ ಬದುಕಿಸಿದಾನೆ ಅಂತ ನಾನಾರು ನಂಬಿರ್ತೇನೆ. ಅದಕ್ಕೆ ಅವಳು ಎದ್ದು ಬರ್ತಾಳೆ. ಅವಳು ಭಯ ಪಡೋದಿಲ್ಲ. ನಾನು ಏನಾದ್ರೂ ಸಾಧನೆ ಮಾಡ್ಲೇಬೇಕು, ಯಾಕೆ ಒಂದು ಕಾಲಿದ್ರೆ ಸಾಧನೆ ಮಾಡಕ್ಕಾಗಲ್ಲ, ನಾನು ಸಾಧನೆ ಮಾಡ್ತೀನಿ ಅಂತ ಆರ್ಟಿಫಿಷಿಯಲ್ ಕಾಲನ್ನ ನೋಡಿದೀರಾ? ಆರ್ಟಿಫಿಷಿಯಲ್ ಕಾಲ್ಗಳನ್ನ ಇದ್ ಮಾಡ್ತಾರೆ, ಫಿಕ್ಸ್ ಮಾಡ್ತಾರೆ. ಕೃತಕ ಕಾಲು ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಲ್ವಾ? ಕೃತಕ ಕಾಲನ್ನ ಫಿಕ್ಸ್ ಮಾಡ್ಕೊಂಡು ಅವಳು ಏನ್ ಮಾಡ್ತಾಳೆ, ಶಿಖರವನ್ನ ಏರೋದಕ್ಕೆ ಹೋಗ್ತಾಳೆ. ಶಿಖರ ಅಂದ್ರೆ ಗೊತ್ತಲ್ವಾ? ಸಮಾಜ ವಿಜ್ಞಾನ ಎಲ್ಲರೂ ಓದಿದಿರಲ್ವಾ? ಹಾಗೆ ಅವಳು ಎತ್ತರದ ಶಿಖರವಾದ ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟ್ ಕೇಳಿದಿರಾ? ಸಮಾಜ ವಿಜ್ಞಾನ ಯಾರು ಓದಿರ್ತೀರೋ ಅವ್ರಿಗೆ ಗೊತ್ತಿರುತ್ತೆ. ಮೌಂಟ್ ಎವರೆಸ್ಟ್ ಶಿಖರವನ್ನ ಮೊದಲು ಹತ್ತಿದಂತಹ ವಿಶೇಷ ಚೇತನ ಮಹಿಳೆ ಅರುಣಿಮಾ ಸಿನ್ಹಾ. ಅರುಣಿಮಾ ಸಿನ್ಹಾ ಯಾರು? ಮೊದಲು ಅವಳೇ ಪ್ರಪ್ರಥಮವಾಗಿ ಅವಳು ಮೌಂಟ್ ಎವರೆಸ್ಟ್ ಶಿಖರವನ್ನ ಏರ್ತಾಳೆ, ಒಬ್ಬ ವಿಶೇಷ ಚೇತನ ಮಹಿಳೆ.
ನೋಡಿದ್ರ ಅಂದ್ರೆ ನಾವ್ ಎಲ್ಲ ಚೆನ್ನಾಗಿದ್ರು ಕೂಡ ನಾವು ಕೆಲಸ ಮಾಡೋದಕ್ಕೆ ಯೋಚನೆ ಮಾಡ್ತೀವಿ. ಮೇಡಮ್ ಹೇಳಿದ್ರು ಆಗ್ಲೇ ಏನಂತ, ನೀವೇನಾದ್ರೂ ಒಳ್ಳೆ ವಿದ್ಯಾಭ್ಯಾಸವನ್ನ ಕಲಿತು ಒಳ್ಳೆ ಅಂಕಗಳನ್ನ ಪಡಿಬೇಕು, ಒಳ್ಳೆ ಕೆಲಸವನ್ನ ನೀವು ಸಂಪಾದಿಸ್ಬೇಕು ಅಂದ್ರೆ ಮೊದಲು ಏನ್ ಬಿಡ್ಬೇಕು? ಧಾರಾವಾಹಿಯನ್ನ ಬಿಡ್ಬೇಕು, ನೆಕ್ಸ್ಟ್ ಮೊಬೈಲ್ ಅನ್ನ ಬಿಡಬೇಕು ಅಂತ ಹೇಳಿದ್ರು. ಧಾರಾವಾಹಿ ಜಾಸ್ತಿ ನೋಡೋದ್ರಿಂದ ಆ ಬರೀ ಧಾರಾವಾಹಿಲಿರೋ ಆಕ್ಟರ್ಸ್ಗಳು ಮಾತ್ರನೇ ಸ್ಟೋರಿ ಮಾತ್ರ ನೆನಪಿಗೆ ಬರುತ್ತೆ, ಶಿಕ್ಷಕರು ಕಲಿಸಿದಂತಹ ಪಾಠ ಮರೆತು ಹೋಗ್ಬಿಡತ್ತೆ. ಯಾವ್ದನ್ನೇ ಆಗ್ಲಿ ಕಡಿಮೆ ಸಮಯದಲ್ಲಿ ನೋಡಿದ್ರೆ ತಪ್ಪೇನಿಲ್ಲ, ಏನೋ ಒಂದ್ 5 ನಿಮಿಷ 10 ನಿಮಿಷ ಪರವಾಗಿಲ್ಲ, ಟಿವಿ ಮುಂದೆ ಕೂತ್ಕೊಂಡ್ರು ಪರವಾಗಿಲ್ಲ. ಆದ್ರೆ ಜಾಸ್ತಿ ಸಮಯವನ್ನ ಧಾರಾವಾಹಿ ಮುಂದೆ ಆಗ್ಲಿ ಮೊಬೈಲ್ ಇಟ್ಕೊಂಡಾದ್ರೆ ಅದೇನ್ ಮಾಡ್ಬಿಡುತ್ತೆ, ನಿಮ್ಮನ್ನ ಅಡಿಕ್ಟ್ ಮಾಡ್ಬಿಡುತ್ತೆ, ದಾಸನನ್ನಾಗಿ ಮಾಡ್ಬಿಡುತ್ತೆ. ಏ ಈಗ ನೆಕ್ಸ್ಟ್ ಸೀರಿಯಲ್ ಇದೆ, ಬಾ ಇಲ್ಲಿ ಕೂತ್ಕೋ, ಆಮೇಲೆ ಬರ್ಕೊಳ್ಳೋಣ ಓದ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಅಡಿಕ್ಷನ್ ಮಾಡ್ಬಿಡುತ್ತೆ. ಅದು ಬೇಡ ಅಂತ ಮೇಡಮ್ ಅವ್ರು ಹೇಳ್ತಿದ್ದಾರೆ. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳೇ ಇನ್ನು ಈ ನಿಜವಾಗ್ಲೂ ಇವತ್ತು ಒಳ್ಳೆ ಒಳ್ಳೆಯ ಕೆಲಸಗಳನ್ನ ಮಾಡಿ ಉನ್ನತ ಹುದ್ದೆಯನ್ನ ಸಂಪಾದಿಸಿದ್ರು. ಆಗ್ಲೇ ನಾನು ಒಬ್ರು ಕೋರ್ಟ್ ಅನ್ನ ಹೇಳಿದೆ, ಯಾರ್ದು? ಸಕ್ಸಸ್ is when ಅಂತ. ಯಾರವ್ರದ್ದು? ಅಬ್ದುಲ್ ಕಲಾಂ. ಅವ್ರು ಯಾವ ಶಾಲೆಯಲ್ಲಿ ಓದಿದ್ರು? ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಗೊತ್ತಾಯ್ತಾ? ಅವರು ಯಾವುದೇ ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ, ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಈಗ ಅರುಣಿಮಾ ಸಿಂಹಾರವರು ನಾನು ಹೇಳ್ದಂಗೆ ಈಗ ಒಂದು ಮೌಂಟ್ ಎವರೆಸ್ಟ್ ಶಿಖರ ಮಾತ್ರ ಅಲ್ಲ, ಅವರು 7 ಖಂಡದಲ್ಲಿರುವಂತಹ 7 ಶಿಖರಗಳನ್ನ ಏರ್ತಾರೆ. ಆಗ ಅವರಿಗೆ 2015ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಗುತ್ತೆ. ಪದ್ಮಶ್ರೀ ಪ್ರಶಸ್ತಿ ಮತ್ತೆ ಇನ್ನೊಂದು ಪ್ರಶಸ್ತಿ ಕೂಡ ಅವರಿಗೆ ಸಿಗುತ್ತೆ, ತೇನ್ ಸಿಂಗ್ ನಾರ್ವೆ ಅಂತ ಹೇಳಿ ಅವ್ರಿಗೆ ಇನ್ನೊಂದು ಪ್ರಶಸ್ತಿಯನ್ನ ಕೂಡ ಕೊಡ್ತಾರೆ ಅವರಿಗೆ. ತೇನ್ ಸಿಂಗ್ ನಾರ್ಗೆ ರಾಷ್ಟ್ರೀಯ ಸಾಹಸ ಪ್ರಶಸ್ತಿ ಅಂತ ಇನ್ನೊಂದು ಪ್ರಶಸ್ತಿ ಕೂಡ ಅವರಿಗೆ ಸಿಗುತ್ತೆ. ಹಾಗಾದ್ರೆ ಹೇಳಿ ಮಕ್ಳೇ, ನಮಗೆಲ್ಲ ಚೆನ್ನಾಗಿದೆ ಬಾಡಿ ಪಾರ್ಟ್ಸ್ ಅಲ್ವಾ, ಎಲ್ಲ ಚೆನ್ನಾಗಿದೆ ಅಲ್ವಾ? ಹಾಗಾದ್ರೆ ನಾವು ಇನ್ನು ಎಷ್ಟು ಸಾಧನೆ ಮಾಡ್ಬೋದು? ಮಾಡ್ಬೋದಾ? ಮಾಡ್ಬೋದಾ? ಮಾಡ್ಬಾರ್ದಾ? ಮಾಡಬಹುದು. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಂದು ಪ್ರತಿಭೆ ಅನ್ನೋದು ಒಳಗಡೆ ಇರುತ್ತೆ, ಅದನ್ನ ಹೊರ ಹಾಕ್ಬೇಕಾಗಿರೋದು ನಿಮ್ಮ ಕೆಲಸ. ಸಾಮಾನ್ಯವಾಗಿ ಶಿಕ್ಷಕರು ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಅವರು ಗುರುತಿಸ್ತಾರೆ. ಗುರುತಿಸಿ ನೀನ್ ಚೆನ್ನಾಗಿ ನೃತ್ಯ ಮಾಡ್ತೀಯಾ, ನೀನ್ ಚೆನ್ನಾಗಿ ಹಾಡು ಹೇಳ್ತೀಯಾ, ನೀನ್ ಚೆನ್ನಾಗಿ ಭಾಷಣ ಮಾಡ್ತೀಯಾ, ನೀನ್ ಚೆನ್ನಾಗಿ ಒಬ್ಬ ಒಳ್ಳೆಯ ಆಟಗಾರರಾಗ್ತೀಯಾ, ಹೀಗೆ ಶಿಕ್ಷಕರು ನಿಮ್ಮನ್ನ ಗುರುತಿಸಿ ಪ್ರತಿಯೊಂದು ಚಟುವಟಿಕೆಯಲ್ಲಿ ನಿಮ್ಮನ್ನ ತೊಡಗಿಸ್ತಾರೆ ಅಲ್ವಾ? ಆಗ ತೊಡಗಿಸಿದಾಗ ನೀವು ಅದರಲ್ಲಿ ಇನ್ನೂ ಹೆಚ್ಚಿನ ಅಭ್ಯಾಸವನ್ನ ಮಾಡಿದ್ರೆ ನಿಮ್ಗೆ ಏನ್ ಮಾಡ್ಬೋದು, ಒಳ್ಳೆಯ ಸಾಧನೆಯನ್ನ ಮಾಡ್ಬೋದು. ಇವತ್ತು ನಮ್ಮ ಮಂಜುಳಾ ಮೇಡಮ್, ಶಿವಪ್ರಸಾದ್ ಸರ್ ಅವರು ಇವತ್ತು ನಿಮಗೆಲ್ಲರಿಗೂ ನೋಟ್ಬುಕ್ ಇದೆಲ್ಲ ಕೊಡ್ತಾ ಇದ್ದಾರೆ. ನೋಟ್ಬುಕ್, ಲೇಖನ ಸಾಮಗ್ರಿಗಳನ್ನೆಲ್ಲ ಕೊಡ್ತಿದ್ದಾರೆ. ಅವರ ಕುಟುಂಬ ವರ್ಗದವರಿಗೆ ದೇವರು ಆಯುರಾರೋಗ್ಯ, ಆಯಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಜೋರಾಗಿ ಚಪ್ಪಾಳೆ ತಟ್ಟಿ ಮಕ್ಕಳ.
ವಚನಗಳನ್ನ ಯಾಕೆ ಓದಬೇಕು ಅನ್ನೋದಕ್ಕೆ ಒಂದು ವಚನ ಹೇಳ್ತೀನಿ ಕೇಳಿ. ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ಎಮ್ಮ ವಚನದ 108ರ ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ. ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇದು ಸಿದ್ದರಾಮೇಶ್ವರರ ವಚನ. ಎಮ್ಮ ವಚನದ ಪಾರಾಯಣಕ್ಕೆ ಅಂದ್ರೆ ಒಂದು ವಚನ ಹೇಳಿದ್ರೆ ಯಾವ್ದಕ್ಕೆ ಸಮ? ವ್ಯಾಸನ ಮಹಾಭಾರತಕ್ಕೆ ಸಮ. ಎಮ್ಮ ವಚನ ಅಂದ್ರೆ 108 100 ವಚನವನ್ನ ನಾವು ಕಲ್ತ್ರೆ ಶತರುದ್ರಿಯ ಯಾಗ, ಒಂದು ರುದ್ರಯಾಗ ಮಾಡೋದಕ್ಕೆ ಸಮ ಅಂತ ಹೇಳ್ತಾರೆ. ಸಾಸಿರ ಅಂದ್ರೆ ಸಾವಿರ, ಸಾವಿರ ವಚನಗಳನ್ನ ನಾವು ಕಲ್ತ್ರೆ ಗಾಯತ್ರಿ ಲಕ್ಷ ಜಪ ಹೇಳ್ತೀವಲ್ಲ, ಯಾವ್ದು ಗಾಯತ್ರಿ ಲಕ್ಷ ಜಪ? ಓಂ ಭೂಂ ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಹೇಳ್ತೀರಲ್ವಾ? ಈ ಜಪ ಮಾಡಿದಷ್ಟು ನಿಮಗೆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ವಚನ ಕಲ್ತ್ರೆ ವ್ಯಾಸನ ಮಹಾಭಾರತಕ್ಕೆ ಸಮ, 100 ವಚನವನ್ನ ಕಲ್ತ್ರೆ ರುದ್ರಯಾಗಕ್ಕೆ ಸಮ, 1000 ವಚನವನ್ನ ಕಲ್ತ್ರೆ ಗಾಯತ್ರಿ ಲಕ್ಷ ಜಪ, ಲಕ್ಷ ಜಪವನ್ನ ಮಾಡ್ಬೇಕಂತೆ, ಅದಕ್ಕೆ ಸಮ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನೀವೆಲ್ಲರೂ ವಚನವನ್ನ ಕಲಿಬೇಕು. ನೀವು ದಿನ 2 ವಚನವನ್ನ ಕಲ್ತ ಅಟ್ಲೀಸ್ಟ್ ನೀವು ಶಾಲೆಗೆ ಬಂದ್ರೆ ಬಹಳ ಒಳ್ಳೇದು. ನಾನು 2 ವಚನ ಹೇಳ್ಕೊಟ್ಬಿಟ್ಟು ನನ್ನ ಭಾಷಣಕ್ಕೆ ನಾನು ವಿರಾಮವನ್ನ ಹೇಳ್ತೀನಿ. ಹೇಳ್ತೀರಾ ನನ್ನ ಜೊತೆ ಎಲ್ಲರೂ? ಎಲ್ಲರೂ ಬೆಳಗ್ಗೆ ಎದ್ದೇಳ್ತೀರಿ, ಎದ್ದೇಳ್ತೀರಲ್ವಾ? ಎದ್ದೇಳದ್ಮೇಲೆ ಹಾಗೆ ಎದ್ದು ಹೊರಟೋಗ್ಬಿಡ್ತೀರಾ? ಇಲ್ಲ, ಎದ್ದ ಮೇಲೆ ಕೈ ಮುಗಿಬೇಕು, ಪರಮಾತ್ಮನಿಗೆ ಕೈ ಮುಗಿಬೇಕಲ್ವಾ? ಕೈ ಮುಗಿರಿ ನೋಡೋಣ ಹಂಗೆ. ಎಸ್. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಆನೆ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಅಂತ ಬರೋ ವಚನ ಯಾರ್ದು? ಬಸವಣ್ಣನವರ ವಚನ. ಬಸವಣ್ಣನವರ ವಚನದ ಅಂಕಿತ ಯಾವುದು? ಕೂಡಲ ಸಂಗಮ ದೇವ. ಯಾವ್ದು ಪುಟ? ಕೂಡಲ ಸಂಗಮ ದೇವ. ಆಯ್ತಾ? ಬೆಳಗ್ಗೆ ಎದ್ದಷ್ಟು ನೀವು ವಚನ ಹೇಳ್ತೀರಾ? ನಾನು ನಿಮ್ ಸರ್ಗೆ ಮೇಡಮ್ಗೆ ಕೊಟ್ಬಿಟ್ಟು ಹೋಗ್ತೀನಿ ಬುಕ್, ಹೇಳ್ಕೊಡ್ತಾನೆ ನಿಮ್ಗೆ. ನೆಕ್ಸ್ಟ್ ನೀವೆಲ್ಲ ಸ್ನಾನ ಮಾಡ್ತೀರಿ. ಸ್ನಾನ ಮಾಡಿ ದೇವರಿಗೆ ನೀವು ಕೈ ಮುಗಿತೀರಲ್ವಾ? ಆಗ ಒಂದು ವಚನ ಹೇಳ್ಬೇಕು. ಕೈ ಮುಗಿರಿ, ಹೇಳ್ತೀನಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಪರಮಾತ್ಮನಿಗೆ ಅಂದ್ರೆ ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ, ಎಲ್ಲ ನೀನೇ ತಂದೆ. ನೀನು ನನ್ನನ್ನ ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು. ಅಂದ್ರೆ ನನ್ನ ಕೈಯಲ್ಲಾದ ನನ್ನ ಪ್ರಯತ್ನವನ್ನ, ಪರಿಶ್ರಮವನ್ನ ಮಾಡಿ ಒಳ್ಳೆ ಕೆಲಸವನ್ನ ಮಾಡ್ತೀನಿ, ನನಗೆ ಒಳ್ಳೇದ್ ಮಾಡಪ್ಪ ಅಂತ ದೇವರಲ್ಲಿ ನಾವು ಕೇಳ್ಕೊಬೇಕು. ಹೇಳ್ತೀರಾ ಎರಡು ವಚನನ? ಹೇಳ್ತೀರಾ? ನಿಮ್ ಮನೆಗೆ ಯಾರಾದ್ರೂ ಬರ್ತಾರೆ, ನಿಮ್ಮಪ್ಪ ನಿಮ್ಮಮ್ಮ ಇರಲ್ಲ, ನಮ್ಮಪ್ಪ ನಮ್ಮಮ್ಮ ಇಲ್ಲ ಹೋಗಿ ಹೋಗಿ ಅಂತ ಕಳ್ಸ್ಬಿಡ್ತೀರಾ? ಕಳ್ಸ್ಬಿಡ್ತೀರಾ? ಏನ್ ಮಾಡ್ಬೇಕು? ಬನ್ನಿ ಕುಳಿತುಕೊಳ್ಳಿ ಅಂತ ಹೇಳ್ಬೇಕು. ಕೂತ್ಕೊಂಡ್ಮೇಲೆ ಏನ್ ಮಾಡ್ಬೇಕು? ಅವ್ರಿಗೆ ಒಂದ್ ಲೋಟ ನೀರ್ ಕೊಡ್ಬೇಕು. ಅದಕ್ಕೆ ಒಂದು ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಏರಿ ಬಂದಿರಿ ಅದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುದೇ, ಒಡನೆ ನುಡಿದಡೆ ಶಿರ ಹೊಟ್ಟೆ ಉಡುವುದೇ, ಕೊಡಲಿಲ್ಲದಿದ್ದಡೇನು ಗುಣವಿಲ್ಲದಿದ್ದಡೆ ಮೂಗ ಕೊಯ್ವ ಮಾಬನೆ ಕೂಡಲ ಸಂಗಮ ದೇವ ಅಂತ. ಕೊಡಲಿಲ್ಲದಿದ್ದಡೇನು ಗುಣವಿರ್ಬೇಕು ಅಂತ. ನಮ್ಗೆ ಕೊಡೋದಕ್ಕಾಗ್ಲಿಲ್ಲ ಅಂದ್ರು ಒಳ್ಳೆ ಗುಣ ಇರ್ಬೇಕು. ಅಟ್ಲೀಸ್ಟ್ ನಿಮ್ಗೆ ಅವ್ರಿಗೆ ಸಿಹಿ ಮಾಡ್ಕೊಡಕ್ ಆಗಲ್ಲ, ಏನು ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಒಳ್ಳೆಯ ಮಾತಿನಿಂದ, ಒಳ್ಳೆಯ ನುಡಿಯಿಂದ, ನಮ್ಮ ಒಳ್ಳೆಯ ಗುಣದಿಂದ ಬನ್ನಿ ಅಂತ ಹೇಳಿ ಅವ್ರಿಗೆ ನಮ್ಮ ಮನೇಲಿರೋದು ಮಜ್ಜಿಗೆ ಆಗಿರ್ಬೋದು, ಒಂದ್ ಲೋಟ ನೀರಾಗಿರ್ಬೋದು ಕೊಟ್ಟು ಅವರನ್ನ ತುಂಬಾ ನಗುಮುಖದಿಂದ ಮಾತನಾಡಿಸಿದಾಗ ಅವ್ರಿಗೆ ಏನಾಗುತ್ತೆ? ಸಂತೋಷ ಆಗತ್ತೆ ಅಂತ ಹೇಳ್ತಾ ನೀವೆಲ್ಲರೂ ಒಳ್ಳೆಯ ವ್ಯಕ್ತಿಗಳಾಗಿ, ಒಳ್ಳೆಯ ಈ ಪ್ರಜೆಗಳಾಗಿ, ದೇಶಕ್ಕೆ ಕೀರ್ತಿ ತರುವಂತಹ ಪ್ರಜೆಗಳಾಗಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.